ಆರ್ಎಸ್ಎಸ್ ನಿರ್ಬಂಧ ವಿಚಾರದಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ. ಸರ್ಕಾರ ಸಲ್ಲಿಸಿದಂತಹ ಮೇಲ್ಮನವಿ ಅರ್ಜಿ ವಜಾಗೊಳಿಸಿದೆ. ಸರ್ಕಾರದ ಸ್ಥಳಗಳಲ್ಲಿ ಖಾಸಗಿಯವರು ಕಾರ್ಯಕ್ರಮವನ್ನ ನಿಷೇಧಿಸಿ ಆದೇಶವನ್ನ ಹೊರಡಿಸಿದ್ರು. ಆ ಒಂದು ಹಿನ್ನೆಲೆ ಆದೇಶಕ್ಕೆ ತಡೆ ನೀಡಿದಂತಹ ಏಕಸದಸ್ಯ ಪೀಠದ ಆದೇಶ ಇದನ್ನ ಪ್ರಶ್ನಿಸಿ ಮೇಲ್ಮನವಿ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸರ್ಕಾರದ ಮೇಲ್ಮನವಿ ಅರ್ಜಿ ವಜಾಗೊಳಿಸಿದ್ದಾರೆ Dharwad high court. ಮಧ್ಯಂತರ ಆದೇಶವನ್ನ ತೆರವು ಮಾಡಿ ಆದೇಶವನ್ನ ಹೊರಡಿಸಲಾಗಿದೆ. ಆದೇಶಕ್ಕೆ ತಡೆ ನೀಡಿದಂತಹ ವಿಚಾರವನ್ನ ಪ್ರಶ್ನೆ ಮಾಡಿ ಮೇಲ್ಮನವಿ ಮಾಡಿದಂತಹ ಹಿನ್ನೆಲೆ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಇದೀಗ ಮುಖಭಂಗವಾಗಿದೆ ಸರ್ಕಾರಕ್ಕೆ. ಸರ್ಕಾರದ ಮೇಲ್ಮನವಿ ಅರ್ಜಿ ವಜಾ ವಜಾಗೊಳಿಸಲಾಗಿದೆ. ರಾಜ್ಯ ಸರ್ಕಾರಕ್ಕೆ ನಿರ್ದೇಶಿಸಿದ Dharwad high court ಸೂಚನೆ. ನ್ಯಾಯಮೂರ್ತಿಗಳಾದ sg pandit ಮತ್ತು kb geetha ಅವರ ವಿಭಾಗೀಯ ಪೀಠದಿಂದ ಆದೇಶ ಹೊರಬಿದ್ದಿರುವಂಥದ್ದು ಒಂದು ರೀತಿಯಾಗಿ ಸರ್ಕಾರಕ್ಕೆ ಮುಖಭಂಗವಾಗಿದೆ. ಸರ್ಕಾರದ ಮೇಲ್ಮನವಿ ಅರ್ಜಿಯನ್ನ ವಜಾಗೊಳಿಸಲಾಗಿದೆ Dharwad high court ಇಂದ. ಸರ್ಕಾರದ ಸ್ಥಳಗಳಲ್ಲಿ ಆರ್ಎಸ್ಎಸ್ ನಿರ್ಬಂಧ ವಿಚಾರದಲ್ಲಿ ಸರ್ಕಾರಕ್ಕೆ ಇದೀಗ ಮುಖಭಂಗವಾಗಿರುವಂಥದ್ದು. ಸರ್ಕಾರ ಸಲ್ಲಿಸಿದ ಮೇಲ್ಮನವಿ ಅರ್ಜಿಯನ್ನ ವಜಾಗೊಳಿಸಲಾಗಿದೆ. ಸರ್ಕಾರಿ ಸ್ಥಳಗಳಲ್ಲಿ ಆರ್ಎಸ್ಎಸ್ ಕಾರ್ಯಕ್ರಮಗಳನ್ನ ಮಾಡುವಂತಿಲ್ಲ ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಇದೀಗ ಅರ್ಜಿಯನ್ನ ವಜಾಗೊಳಿಸಲಾಗಿದೆ ಧಾರವಾಡ ಹೈಕೋರ್ಟ್ ಇಂದ. ಮಧ್ಯಂತರ ಆದೇಶ ತೆರವು ಕೋರಿ ಏಕಸದಸ್ಯ ಪೀಠಕ್ಕೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಇದೀಗ ರಾಜ್ಯ ಸರ್ಕಾರಕ್ಕೆ ನಿರ್ದೇಶಿಸಿದ Dharwad high court S G Pandit ಮತ್ತು kb geetha ವಿಭಾಗೀಯ ಪೀಠದಿಂದ ಆದೇಶ ಹೊರಬಿದ್ದಿದೆ. ಕೈ ಸರ್ಕಾರದ ಆದೇಶಕ್ಕೆ ತಡೆ ನೀಡಲಾಗಿದೆ. Dharwad high court ತಡೆ ಆದೇಶ ಪ್ರಶ್ನಿಸಿ ಮೇಲ್ಮನವಿಯನ್ನು ಕೂಡ ಸಲ್ಲಿಸಲಾಗಿರುವಂಥದ್ದು. ಸರ್ಕಾರದ ಮೇಲ್ಮನವಿ ಅರ್ಜಿಯನ್ನು ಕೂಡ ವಜಾಗೊಳಿಸಿದೆ ಹೈಕೋರ್ಟ್. ಮಧ್ಯಂತರ ಆದೇಶ ತೆರವು ಕೋರಿ ಏಕಸದಸ್ಯ ಪೀಠಕ್ಕೆ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಸೊ ರಾಜ್ಯ ಸರ್ಕಾರಕ್ಕೆ ನಿರ್ದೇಶಿಸಿದೆ ಇದೀಗ Dharwad high court S G Pandit ಹಾಗೆ kb geetha ವಿಭಾಗೀಯ ಪೀಠದಿಂದ ಆದೇಶ ಹೊರಬಿದ್ದಿರುವಂಥದ್ದು. ಸರ್ಕಾರ ಸಲ್ಲಿಸಿದ ಮೇಲ್ಮನವಿ ಅರ್ಜಿಯನ್ನ ವಜಾಗೊಳಿಸಿದೆ. ಸರ್ಕಾರಿ ಸ್ಥಳಗಳಲ್ಲಿ ಏನು ಕಾರ್ಯಕ್ರಮಗಳನ್ನ ಮಾಡುವಂತಿಲ್ಲ ಆರ್ಎಸ್ಎಸ್ ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಗೌರ್ಮೆಂಟ್ ಹಾಸ್ಪಿಟಲ್ಸ್ ಆವರಣದಲ್ಲಾಗಿರ್ಬೋದು, ಶಾಲಾ ಕಾಲೇಜು ಆವರಣದಲ್ಲಾಗಿರ್ಬೋದು, ಯಾವುದೇ ರೀತಿಯಾದಂತಹ ಪಥಸಂಚಲನವನ್ನ ನಡೆಸಬಾರ್ದು ಅಥವಾ ಕಾರ್ಯಕ್ರಮಗಳನ್ನ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಸೊ ಇದೀಗ ಅರ್ಜಿಯನ್ನು ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಅರ್ಜಿಯನ್ನು ವಜಾಗೊಳಿಸಲಾಗಿದೆ.
ಆರ್ಎಸ್ಎಸ್ ನಿರ್ಬಂಧ ವಿಚಾರದಲ್ಲಿ ಸರ್ಕಾರಕ್ಕೆ ಮುಖಭಂಗವಾಗಿದೆ. ಇದೀಗ ಸರ್ಕಾರ ಸಲ್ಲಿಸಿದಂತಹ ಮೇಲ್ಮನವಿ ಅರ್ಜಿಯನ್ನ ವಜಾಗೊಳಿಸದೆ ಸರ್ಕಾರದ ಸ್ಥಳಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡುವಂತಿಲ್ಲ ಅನ್ನುವಂತಹ ಅರ್ಜಿಯನ್ನ ಸಲ್ಲಿಕೆ ಮಾಡಲಾಗಿತ್ತು. ಇದೀಗ ವಜಾಗೊಳಿಸಲಾಗಿದೆ. ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಅರುಣ್ ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಅರುಣ್, ಇದೀಗ ಸರ್ಕಾರಿ ಜಾಗಗಳಲ್ಲಿ ಕಾರ್ಯಕ್ರಮಗಳನ್ನ ಮಾಡುವಂತಿಲ್ಲ ಆರ್ ಎಸ್ ಎಸ್ ಅನ್ನುವಂತಹ ಅರ್ಜಿ ಸಲ್ಲಿಕೆ ಮಾಡಲಾಗಿತ್ತು. ಇದೀಗ ಧಾರವಾಡ ಹೈಕೋರ್ಟ್ ಇಂದ ಅರ್ಜಿ ಕೂಡ ವಜಾ ಆಗಿರುವಂಥದ್ದು. ಹೆಚ್ಚಿನ ಮಾಹಿತಿಯನ್ನ ಕೊಡೋದಾದ್ರೆ ಅರ್ಜುನ್ ಅರುಣ್.
ರೋಜಾ, ಏನು ಸರ್ಕಾರದ ಸ್ಥಳಗಳಲ್ಲಿರ್ಬೋದು ಮತ್ತೆ ಖಾಸಗಿ ಕಾರ್ಯಕ್ರಮಗಳು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಮತ್ತೆ ಈ ಬಗ್ಗೆ ಸರ್ಕಾರ ಒಂದು ಆದೇಶವನ್ನ ಹೊರಡಿಸಿತ್ತು. ಮತ್ತೆ ಆದೇಶ ಈ ಆದೇಶವನ್ನ ಪ್ರಶ್ನಿಸಿ ಏನು ಆರ್ ಎಸ್ ಎಸ್ ಒಂದು ಏನು ಹೈಕೋರ್ಟ್ಗೆ ಒಂದು ಅರ್ಜಿಯನ್ನ ಸಹ ಸಲ್ಲಿಸಿತ್ತು. ಮತ್ತೆ ರಸ್ತೆ ಇರ್ಬೋದು ಮತ್ತು ಸಾರ್ವಜನಿಕ ಸ್ಥಳ ಇರ್ಬೋದು, ಎಲ್ಲೂ ಸಹ ಒಂದು ಖಾಸಗಿ ಕಾರ್ಯಕ್ರಮಗಳು ಮಾಡುವಂಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಸರ್ಕಾರ ಆದೇಶ ಹೊರಡಿಸಿ ಇದನ್ನ ಪ್ರಶ್ನೆ ಮಾಡಿ ಏನೋ ಒಂದು ಆರ್ ಎಸ್ ಎಸ್ ಒಂದು ಹೈಕೋರ್ಟ್ಗೆ ಅರ್ಜಿಯನ್ನ ಸಹ ಸಲ್ಲಿಸಿತ್ತು. ಅರ್ಜಿ ವಿಚಾರಣೆ ನಡೆಸಿದಂತ ಆಗ ಹೈಕೋರ್ಟ್ ಏಕಸದಸ್ಯ ಪೀಠ ಏನು ರಾಜ್ಯ ಸರ್ಕಾರ ಏನು ಜಿಒ ಆರ್ಡರ್ ಅನ್ನ ಪಾಸ್ ಮಾಡಿತ್ತು, ಆ ಒಂದು ಜಿಒಗೆ ಒಂದು ತಡೆಯನ್ನ ಕೊಟ್ಟಿತ್ತು. ಸೊ ಇದೀಗ ಆ ತಡೆಯನ್ನ ಪ್ರಶ್ನೆ ಮಾಡಿ ರಾಜ್ಯ ಸರ್ಕಾರ ಸಹ ಒಂದು ವಿಭಾಗೀಯ ಪೀಠಕ್ಕೆ ಒಂದು ಮೇಲ್ಮನವಿಯನ್ನ ಸಲ್ಲಿಸಿತ್ತು. ಇದೀಗ ಮೇಲ್ಮನವಿಯ ವಾದ ಮತ್ತು ಪ್ರತಿವಾದ ಆಲಿಸಿದಂತಹ ಹೈಕೋರ್ಟ್ ಧಾರವಾಡ ಪೀಠ ಏನಿದೆ, ಸೊ ಇದು ಸರ್ಕಾರ ಸಲ್ಲಿಸಿದಂತ ಏನು ಮೇಲ್ಮನವಿ ಅರ್ಜಿಯನ್ನ ವಜಾ ಮಾಡಿರುವಂತದ್ದು. ಮತ್ತೆ ಈಗ ಏನು ಮೊದಲೇ ಏನು ಆ ರಾಜ್ಯ ಸರ್ಕಾರ ಏನಿದೆ ಅದರ ಅದರ ಮುಂದೆ ಅಂದ್ರೆ ಏಕಸದಸ್ಯದ ಪೀಠ ಮುಂದೆನೆ ನೀವು ಅರ್ಜಿಯನ್ನ ಸಲ್ಲಿಸ್ಕೋಬೇಕು. ಮತ್ತೆ ಅಲ್ಲೇ ಏನು ತೆರವನ್ನ ಹಾಕಿರುವಂತದ್ದು, ಆ ಒಂದು ತೆರವನ್ನ ಅಲ್ಲೇ ನೀವು ಹೋಗ್ಬಿಟ್ಟು ಅರ್ಜಿ ಹಾಕೊಂಡು ತೆರವು ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರಕ್ಕೆ ಸೂಚನೆಯನ್ನು ಕೊಟ್ಟು ಇದೀಗ ಒಂದು ಅರ್ಜಿಯನ್ನು ವಜಾ ವಜಾ ಮಾಡಿರುವಂತದ್ದು. ಧಾರವಾಡ ಹೈಕೋರ್ಟ್ ನ್ಯಾಯಮೂರ್ತಿಗಳಾದ sg pandit ಮತ್ತೆ kb geetha ಅವರ ವಿಭಾಗೀಯ ಪೀಠದಿಂದ ಇವತ್ತು ಒಂದು ಅರ್ಜಿ ವಜಾ ಆಗಿರುವಂತದ್ದು. ಮತ್ತೆ ಏನಂದ್ರೆ ಈಗ ಮುಂದೆ ರಾಜ್ಯ ಸರ್ಕಾರಕ್ಕೆ ಇರುವಂತಹ ಆಪ್ಷನ್ ಏನಂದ್ರೆ ಮತ್ತೆ ಏಕಸದಸ್ಯದ ಪೀಠ ಮುಂದೆನೆ ಅರ್ಜಿಯನ್ನ ಹಾಕೋಬೇಕು. ಮತ್ತೆ ಏಕಸದಸ್ಯ ಪೀಠ ಮುಂದೆ ಅರ್ಜಿ ಹಾಕಿದ ನಂತರ ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡು ಅಲ್ಲಿ ಕೊಡ್ಬೇಕಾಗುತ್ತೆ. ಆಗ ಮಾತ್ರ ಅದು ಹೈಕೋರ್ಟ್ ಪರಿಗಣನೆ ಮಾಡುತ್ತೆ. ಇಲ್ಲಾಂದ್ರೆ ಅಲ್ಲೂ ಸಹ ಮತ್ತೆ ಮುಖಭಂಗ ಆಗುವಂತದ್ದು. ಯಾಕಂದ್ರೆ ಈಗ ರಾಜಕೀಯವಾಗಿ ನೋಡೋದಾದ್ರೆ ಆರ್ ಎಸ್ ಎಸ್ ನ ಟಾರ್ಗೆಟ್ ಮಾಡ್ಕೊಂಡು ರಾಜ್ಯ ಸರ್ಕಾರ ಈ ರೀತಿ ಮಾಡ್ತಾ ಇದೆ ಅಂದ್ಬಿಟ್ಟು ವಿಪಕ್ಷಗಳು ಒಂದು ರೀತಿ ಪ್ರತಿಭಟನೆ ಮತ್ತು ಆಕ್ರೋಶವನ್ನ ವ್ಯಕ್ತಪಡಿಸಿತ್ತು. ಮತ್ತೆ ಆಗ ಏನ್ ರಾಜ್ಯ ಸರ್ಕಾರದ ಒಂದು ಆದೇಶ ಏನು ಆ ಆದೇಶಕ್ಕೆ ಒಂದು ಸಿಂಗಲ್ ಬೆಂಚ್ ಏನಿರುತ್ತೆ ಅದು ಆ ತಡೆಯನ್ನ ಕೊಟ್ಟಿತ್ತು. ಮತ್ತೆ ಅದನ್ನ ಪ್ರಶ್ನೆ ಮಾಡಿ ರಾಜ್ಯ ಸರ್ಕಾರ ಮೇಲ್ಮನೆಯನ್ನ ಹೋಗಿತ್ತು. ಮೊನ್ನೆ ಏನು ವಾದ ಪ್ರತಿವಾದ ಆಲಿಸಿತ್ತು. ಎ ಜಿ ಶಶಿಕಿರಣ್ ಶೆಟ್ಟಿ ಅವರು ಒಂದಷ್ಟು ಮಾಹಿತಿಗಳನ್ನ ಹೈಕೋರ್ಟ್ಗೂ ಸಹ ಕೊಟ್ಟಿದ್ರು. ಮತ್ತೆ ಯಾವ್ಯಾವ ಕಾರಣಕ್ಕೋಸ್ಕರ ನಾವು ಈ ರೀತಿ ಒಂದು ಒಂದು ನಿಷೇಧವನ್ನ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಅವರು ಹೈಕೋರ್ಟ್ಗೆ ಒಂದು ಮಾಹಿತಿಗಳನ್ನ ಕೊಟ್ಟಿದ್ರು. ಮತ್ತೆ ಆ ಪ್ರತಿವಾದಿಗಳು ಸಹ ಒಂದು ವಾದವನ್ನ ಮಾಡಿದ್ರು. ಎಲ್ಲಾ ಕಾರ್ಯಕ್ರಮಗಳು ಸಹ ಸಾಕಷ್ಟು ಏನು ಪರ್ಮಿಷನ್ಗಳು ಆಗೋದಿಲ್ಲ. ಹಾಗಾಗಿ ರಾಜ್ಯ ಸರ್ಕಾರ ಒಂದ್ ರೀತಿ ಎಲ್ಲ ಒಂದ್ ಕಡೆ ಧೋರಣೆ ಮಾಡ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ವಿಪಕ್ಷಗಳು ಮತ್ತೆ ಅರ್ಜಿದಾರರು ಒಂದು ಹೈಕೋರ್ಟ್ಗೆ ಮನವಿಯನ್ನ ಮಾಡಿದ್ರು. ಈಗ ಏನು ಹೈಕೋರ್ಟ್ ವಿಭಾಗೀಯ ಪೀಠದಿಂದ ಒಂದು ಮೇಲ್ಮನವಿ ಅರ್ಜಿ ವಜಾ ಮಾಡಿರುವಂತದ್ದು. ಮುಂದೆ ಏನಾದ್ರೂ ಏನೋ ಈ ರೀತಿಯ ಒಂದು ಆದೇಶಗಳು ಮಾಡ್ಬೇಕಂದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ಈ ರೀತಿ ರಾಜ್ಯ ಸರ್ಕಾರ ಏನಾದ್ರು ಆದೇಶಗಳು ಮಾಡಿದ್ರೆ ಸರಿಯಾದ ಒಂದು ರೂಪು ಅಂದ್ರೆ ಗೈಡ್ಲೈನ್ಸ್ ಅನ್ನ ಫಾಲೋ ಮಾಡ್ಬೇಕು ಮತ್ತೆ ಮಾನದಂಡಗಳನ್ನ ವಿಧಿಸಿ ಅನಂತ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅಭಿಪ್ರಾಯ ಪಟ್ಟಿರುವಂತದ್ದು. ಸದ್ಯಕ್ಕೆ ಏನೋ ಅರ್ಜಿ ವಜಾ ಆಗಿರುವಂತದ್ದು. ಮತ್ತೆ ಮುಂದಿನ ದಿನಗಳಲ್ಲಿ ಏನಾದ್ರು ಸಿಂಗಲ್ ಬೆಂಚ್ ಮುಂದೆ ಏನಾದ್ರು ರಾಜ್ಯ ಸರ್ಕಾರ ಒಂದು ಅರ್ಜಿಯನ್ನು ಹಾಕೊಂಡು ಏನೋ ಏಕಸದಸ್ಯ ಪೀಠದ ಮುಂದೆ ಬಂದಾಗ ಸಂದರ್ಭದಲ್ಲಿ ಅದನ್ನ ತೆರವು ಮಾಡಿ ಮತ್ತೆ ಬೇರೆ ಬೇರೆ ಅಂದ್ರೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಮಾಡಿ ನೀವು ಆದೇಶ ಮಾಡಬೇಕು ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಮೇಲ್ಮನವಿ ಸಲ್ಲಿಸುತ್ತೆ ಅನ್ನೋದನ್ನ ಕಾದ್ನೋಡ್ಬೇಕಾಗುತ್ತೆ ರೋಜಾ.
Thank you Arun ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸೊ ಮಧ್ಯಂತರ ತೆರವು ಆದೇಶವನ್ನು ಕೋರಲಾಗಿದೆ. ರಾಜ್ಯ ಸರ್ಕಾರಕ್ಕೆ ನಿರ್ದೇಶಿಸಿದಂತಹ Dharwad high court ಇದೀಗ sg pandit ಹಾಗೆ kb geetha ವಿಭಾಗೀಯ ಪೀಠದಿಂದ ಆದೇಶ ಹೊರಬಿದ್ದಿರುವಂಥದ್ದು. ಫೈನಲಿ ಡಿಸಿಷನ್ ಹೊರಬಂದಿದೆ. ಸಲ್ಲಿಸಿರುವಂತಹ ಅರ್ಜಿಯನ್ನ ವಜಾ ಮಾಡಲಾಗಿದೆ.